ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Welcome back to YouTube channel Dreams with Deepa ಚಾನಲ್ಗೆ ಸ್ವಾಗತ, ಸುಸ್ವಾಗತ. ನಾನು ಇಷ್ಟು ದಿನದಿಂದ ವ್ಲಾಗ್ ಮಾಡೋದಕ್ಕಾಗಲಿಲ್ಲ. ಊರಲ್ಲಿ ಟೈಮ್ ಸ್ಪೆಂಡ್ ಮಾಡೋದ್ರಿಂದ ಅಲ್ಲಿ ನಾನು ಸ್ವಲ್ಪ ಫ್ರೀಯಾಗಿ ಫೋನೇ ಜಾಸ್ತಿ ಯೂಸ್ ಮಾಡೋದಕ್ಕೆ ಹೋಗಲಿಲ್ಲ. ಅದಕ್ಕಾಗಿ ನಾನು ವ್ಲಾಗ್ಸ್ ಕೂಡ ಕಂಟಿನ್ಯೂ ಮಾಡಲಿಲ್ಲ. ಬಟ್ ವೀಡಿಯೋಸ್ ಎಲ್ಲ ಮಾಡ್ಕೊಂಡಿದ್ದೆ, ಪೋಸ್ಟ್ ಮಾಡೋದಕ್ಕಾಗಲೇ ಇಲ್ಲ. ಅದಕ್ಕೆ ಇವತ್ತು ನಮ್ಮ ಮನೆಯಲ್ಲಿ ಬೋಟಿ ತಗೊಬಂದಿದ್ರು, ಎರಡು ಬೋಟಿ ತಗೊಬಂದಿದ್ರು ಮತ್ತು ಒಂದು ಕನೀಜ ಕೂಡ ತಗೊಬಂದಿದ್ರು. ಬಟ್ ಬೋಟಿದಲ್ಲಿ ಕನೀಜ ಇದ್ದರೆ ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗೂ ಇರುತ್ತೆ. ಇವತ್ತು ನಮ್ಮಮ್ಮ ಯಾವ ಥರ ಬೋಟಿ ಸಾರು ಮಾಡ್ತಾ ಇದ್ದಾರೆ ಅಂದರೆ ನೀವು ನೋಡಿ ಬನ್ನಿ, ಯಾವ ಥರ ಇರುತ್ತೆ ಅಂದರೆ. ನಮ್ಮಮ್ಮ ಸ್ಪೆಷಲಾಗಿ ಮಾಡೋದು ತುಂಬ ಟೇಸ್ಟಿಯಾಗಿರುತ್ತೆ, ಸಖತ್ತಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ನಿಮಗೂ ಇಷ್ಟ ಆಗುತ್ತೆ. ಹಾಗೆ ನಮ್ಮಮ್ಮ ಎಲ್ಲ ಕ್ಲೀನಾಗಿ ಬೋಟಿ ಎಲ್ಲ ತೊಳ್ಕೊಂಡು ಎಲ್ಲ ಕ್ಲೀನ್ ವಾಶ್ ಮಾಡಿ ಒಂದು ಬೌಲ್ಗೆ ಹಾಕ್ಕೊಂಡು ಮತ್ತೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ. ಉದ್ದವಾಗಿರೋದೆಲ್ಲ ಸ್ವಲ್ಪ ಗ್ಯಾಸ್ ಮೇಲೆ ಇಡಬೇಕಾಯಿತು. ಕೊಬ್ಬೆಲ್ಲ ನೋಡಿ ಬಿಡಿಸಿ ಒಂದು ಸೈಡ್ಗೆ ಇಟ್ಕೊಂಡಿದ್ದೆ. ಹಾಗೆ ಗ್ಯಾಸ್ ಮೇಲೆ ಒಂದು ಮಡಿಕೆಗೆ ಪೈಪ್ ಥರ ಇರೋದೆಲ್ಲ ಹಾಕಿ ಬಿಸಿನೀರಲ್ಲಿ ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೋಬೇಕು. ಯಾಕಂದರೆ ಅದು ತೊಳೆದಿದ ತಕ್ಷಣ ಅದು ಕಟ್ ಮಾಡೋದಕ್ಕಾಗಲ್ಲ. ಅದು ಸ್ವಲ್ಪ ಹೊತ್ತು ಬೇಯಿಸಿದ್ದಾದ್ಮೇಲೆ ಕಟ್ ಮಾಡೋಕ್ಕಾಗುತ್ತೆ. ಸ್ವಲ್ಪ ಎಲ್ಲ ಚೆನ್ನಾಗಿ ಬೆಂದಿತ್ತು ಸಾಫ್ಟಾಗಿ. ಆವಾಗ ಕಟ್ ಮಾಡೋದಕ್ಕೆ ಸ್ವಲ್ಪ ಆರಾಮಾಗುತ್ತೆ, ಈಸಿ ಆಗುತ್ತೆ ಅಂದ್ಬಿಟ್ಟು ಒಂದು ಬೌಲ್ಗೆ ಹಾಕ್ಕೊಂಡು ಕಟ್ ಮಾಡ್ತಾಯಿದ್ದೆ ನಮ್ಮಮ್ಮ. ಬಟ್ ಕಟ್ ಮಾಡಿ ಕಟ್ ಮಾಡಿ ಒಂದು ಬೌಲ್ಗೆ ಹಾಕ್ಕೊತಿತ್ತು. ಬಟ್ ತುಂಬ ಚೆನ್ನಾಗಿರುತ್ತೆ. ಈ ಥರನೂ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೋಬೇಕು. ಉದ್ದುದ್ದಾಗಿ ಜಾಸ್ತಿ ಉದ್ದ ಇದ್ದರೆ ಚೆನ್ನಾಗಿರಲ್ಲ. ಈ ಥರ ಪೀಸ್ಗಳಿದ್ರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗೂ ಇರುತ್ತೆ. ಅದಕ್ಕೆಲ್ಲ ಉಪ್ಪು ಖಾರ ಕೂಡ ತುಂಬ ಚೆನ್ನಾಗಿ ಹಿಡಿಯುತ್ತೆ. ಅದೆಲ್ಲ ಕಟ್ ಮಾಡಿ ಒಂದು ಸೈಡ್ಗೆ ಇಟ್ಕೊಂಡು ಅಷ್ಟೊತ್ತು ಮಸಾಲೆ ರುಬ್ಕೊಂಬಿಡೋಣ ಅಂತ ನಮ್ಮಮ್ಮ ಕಿಚನಿಗೆ ಬಂದರು. ಮತ್ತು ಕಿಚನಲ್ಲೆಲ್ಲ ಒಂದು ಬಾಣಲಿಗೆ, ಒಂದು ಕಡಾಯಿಗೆ ಬೆಳ್ಳುಳ್ಳಿ, ಸ್ವಲ್ಪ ಎಣ್ಣೆ, ಬೆಳ್ಳುಳ್ಳಿ, ಈರುಳ್ಳಿ ಎಲ್ಲ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೆ. ಸ್ವಲ್ಪ ಜಾಸ್ತಿ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಸಾಫ್ಟಾಗಿ ಸುಮ್ಮನೆ ಹಂಗೆ ಫ್ರೈ ಮಾಡಿಕೊಂಡು ಆದಮೇಲೆ ಹಾಗೆ ಸ್ವಲ್ಪ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಯಾಕಂದರೆ ಈರುಳ್ಳಿ ಹಸಿ ಹಸಿಯಾಗಿದ್ದರೆ ಚೆನ್ನಾಗಿರಲ್ಲ. ಸುಮ್ಮನೆ ಸಾಫ್ಟಾಗಿ ಫ್ರೈ ಮಾಡ್ಕೋಬೇಕು. ಆದಮೇಲೆ ಸ್ವಲ್ಪ ಪುದೀನ ಸೊಪ್ಪು ಹಾಕಿ ಫ್ರೈ ಮಾಡಬೇಡಿ, ಹಾಗೆ ಸ್ವಲ್ಪ ತಿದ್ದು ಆದಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿ ಫ್ರೈ ಮಾಡ್ಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ. ನಮ್ಮಮ್ಮ ಈ ಥರ ಮಾಡೋದು ಒಂಥರ ಸ್ಪೆಷಲಾಗಿ, ಹೋಟ್ಲಿಗೂ ಯಾವುದಕ್ಕೂ ಕಡಿಮೆ ಇಲ್ಲ. ನಮ್ಮಮ್ಮ ಹೋಟ್ಲ್ಗಿಂತ ಪಕ್ಕ ಚೆನ್ನಾಗಿ ಮಾಡ್ತಾರೆ. ಬೋಟಿ ಸಾರು ಮಾತ್ರ ತುಂಬ ಸೂಪರ್ ಅಂತಲೇ ಹೇಳ್ಬೋದು. ಹಾಗೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫ್ರೈ ಕೂಡ ಆಯಿತು. ಅದಕ್ಕೆ ಸ್ವಲ್ಪ ಚಕ್ಕೆ, ಲವಂಗ, ಮೆಣಸು ಮತ್ತು ಸ್ವಲ್ಪ ಗಸಗಸೆ, ಹಾಗೆ ಸೋಂಪು ಅದೆಲ್ಲ ಹಾಕಿ, ಏಲಕ್ಕಿ ಒಂದು ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಫ್ರೈ ಎಲ್ಲ ಆದಮೇಲೆ ಸ್ವಲ್ಪ ಹಾಗೆ ಶುಂಠಿ ಮತ್ತು ತೆಂಗಿನಕಾಯಿ ಕೂಡ ಹಾಕಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಈ ಥರ ಮಾಡೋದ್ರಿಂದ ತುಂಬ ರೆಸಿಪಿಯಾಗಿರುತ್ತೆ ಬೋಟಿ ಸಾರು ಮಾತ್ರ ತುಂಬ ಚೆನ್ನಾಗಿರುತ್ತೆ. ಈ ಥರನೂ ಒಂದು ಸಲ ನೀವು ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಫ್ರೈ ಮಾಡಿದ್ವೆಲ್ಲ ತಣ್ಣಗಾಗೋವರೆಗಿದ್ದು ಜಾರ್ಗೆ ಹಾಕೊಂಡು ಸ್ವಲ್ಪ ಚೆನ್ನಾಗಿ ಮಸಾಲೆ ಕೂಡ ರೆಡಿ ಆಯಿತು. ಹಾಗೆ ಇವತ್ತು ಧನಿಯಾ ಪುಡಿ ಮತ್ತು ಖಾರದ ಪುಡಿ, ಅರಿಶಿನ ಪುಡಿ ಕೂಡ ಹಾಕಿ ರುಬ್ಕೋಬೇಕು. ಅದು ಸಪ್ರೇಟಾಗಿ ಅದು ರುಬ್ಕೊಳಕ್ಕೆ ಹೋಗಿದ್ದೆ, ಬಟ್ ವೀಡಿಯೋ ಸ್ಕಿಪ್ ಆಗಿಬಿಟ್ಟಿದೆ, ಅದು ನೋಡ್ಕೊಳಕ್ಕೆ ಹೋಗಲಿಲ್ಲ. ಆದಮೇಲೆ ಎಲ್ಲ ತೊಳೆದು ಒಂದು ಕುಕ್ಕರ್ಗೆ ಹಾಕಿ ನೋಡಿ, ಅದಕ್ಕೆ ಸ್ವಲ್ಪ ಧನಿಯಾ ಪುಡಿ, ಖಾರದ ಪುಡಿ ಮತ್ತು ಅರಿಶಿನ ಪುಡಿ ಎಲ್ಲ ಹಾಕಿ ರುಬ್ಕೊಂಡಿದ್ವಲ್ಲ, ಅದೇ ಸಪ್ರೇಟಾಗಿ ರುಬ್ಕೋಬೇಕು. ಅದೆಲ್ಲ ಹಾಕಿ ನೋಡಿ, ಕುಕ್ಕರ್ ಮುಚ್ಚಳ ಕೂಡ ಹಾಕಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕುಕ್ಕರ್ ಮುಚ್ಚಳ ಹಾಕಬೇಕು. ಆದಮೇಲೆ ಒಂದು ಎರಡು ವಿಸಿಲ್ ಬರೋವರೆಗೂ ವೆಯ್ಟ್ ಮಾಡಿ, ವಿಸಿಲ್ ಬಂದಿದ್ದಾದಮೇಲೆ ಹಾಗೆ ಮಸಾಲೆ ರುಬ್ಬಿದ್ವಲ್ಲ, ಆ ಮಸಾಲೆ ಕೂಡ ಹಾಕಿ, ರುಬ್ಕೊಂಡಿರೋ ಮಸಾಲೆ ಎಲ್ಲ ಹಾಕಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾಕಂದರೆ ಸಾಂಬಾರು ಚೆನ್ನಾಗಿ ಕುದಿಬೇಕು. ನೀರು ನೀರಾಗಿದ್ದರೆ ಸಾಂಬಾರು ಚೆನ್ನಾಗಿರಲ್ಲ. ಹಾಗೆ ರುಬ್ಬಿರೋ ಮಸಾಲೆ ಹಾಕಿ ಸ್ವಲ್ಪ ಚೆನ್ನಾಗಿ ಕುದಿಸ್ಕೋಬೇಕು. ತುಂಬ ಟೇಸ್ಟಿಯಾಗಿರುತ್ತೆ. ತುಂಬ ರುಚಿಕರವಾಗಿ ಬೋಟಿ ಸಾರು ಕೂಡ ನಮ್ಮಮ್ಮ ಮಾಡಿದ್ದಾರೆ, ತುಂಬ ಸ್ಪೆಷಲಾಗಿ. ಬಟ್ ನನಗೆ ತುಂಬಾ ಇಷ್ಟ ಬೋಟಿ ಸಾರೆಲ್ಲ ಅಂದರೆ, ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ಮತ್ತು ಯಾರೂ ಅಷ್ಟೇ ತೊಳೆಯೋ ಬಾಧೆಯಿಂದ ಯಾರೂ ಮಾಡೋದಕ್ಕೆ ಹೋಗಲ್ಲ. ಬಟ್ ಇಷ್ಟಪಡ್ತಾರೆ ತಿನ್ನೋದಕ್ಕೆ, ಬಟ್ ಮಾಡೋದಕ್ಕೆ ಹೋಗಲ್ಲ ಯಾರೂ ಅಷ್ಟೇ. ಅದು ಸ್ವಲ್ಪ 2 ಅವರು 3 ಅವರ್ಸು ಟೈಮ್ ಹಿಡಿಯುತ್ತೆ ತೊಳೆಯೋದಕ್ಕೋಸ್ಕರ. ಅದಕ್ಕೋಸ್ಕರ ಯಾರೂ ಕಷ್ಟ ತಗೊಳಕ್ಕೆ ಹೋಗಲ್ಲ. ಒಂದು 2 ಅವರಲ್ಲಿ ಬೇಗ ತೊಳ್ಕೊಂಬಿಡ್ಬೋದು. ಟ್ರೈನಿಂಗ್ ಇರೋರು ಸ್ವಲ್ಪ ಬೇಗನೆ ಆಗ್ತೈತೆ, ಟ್ರೈನಿಂಗ್ ಇಲ್ದಿರ ಇರೋರು ಸ್ವಲ್ಪ ನಿಧಾನನೇ ಆಗುತ್ತೆ. ಬಟ್ ಯೋಚನೆ ಮಾಡೋಕ್ಕೆ ಹೋಗಬೇಡಿ, ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ತೊಳೆಯೋದು ಬಾಧೆ ಅಂದ್ಬಿಟ್ಟು ಯಾರೂ ಅಷ್ಟೇ ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನಮ್ಮಮ್ಮ ಮಾಡಿರೋ ಥರ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಎಲ್ಲರೂ ಮನೆಯಲ್ಲಿ ಇಷ್ಟಪಟ್ಕೊಂಡು ತಿಂತಾರೆ. ನಮ್ಮಮ್ಮ ಬೋಟಿ ಸಾರು ಮುದ್ದೆ ಮಾಡಿದ್ದಾರೆ, ತುಂಬ ಟೇಸ್ಟಿಯಾಗಿರುತ್ತೆ, ಸಖತ್ತಾಗಿದೆ. ಬೋಟಿ ಸಾರು ಮಾತ್ರ ನಮ್ಗೆ ತುಂಬಾ ಇಷ್ಟ ಅಂತಲೇ ಹೇಳ್ತೀನಿ. ಬಟ್ ನಾವು ಅದೆಲ್ಲ ರೂಢಿ ಆಗ್ಬಿಟ್ಟಿದೆ, ನಾವು ತೊಳೆದು ಅದು ಮಾಡೋದೆಲ್ಲ. ಬಟ್ ನಮಗೆ ಬೋಟಿ ಮಟನ್ಗಿಂತ ಬೋಟಿ ಸಾಂಬಾರೇ ನಂಗೆ ತುಂಬ ಇಷ್ಟ. ಬಟ್ ನಾನು ಊರಿಗೆ ಹೋದಾಗೆಲ್ಲ ನಮ್ಮಪ್ಪ ಮಿಸ್ ಮಾಡೋದೇ ಇಲ್ಲ, ಬೋಟಿ ತಗೊಂಬಂದು ಕೊಡ್ತಾರೆ. ಬಟ್ ತುಂಬ ನಮ್ಗೆ ಇಷ್ಟನೇ. ಬಟ್ ಹೋಟ್ಲ್ ಥರನೇ ಇರುತ್ತೆ ಬೋಟಿ ಸಾರು ಕೂಡ. ನಮ್ಮಮ್ಮ ಮಾಡೋದಂದರೆ ಎಲ್ರಿಗೂ ಇಷ್ಟ, ಫೇವ್ರೇಟ್ ಅಂತಲೇ ಹೇಳ್ಬೋದು. Thank you for watching. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ. Thank you, love you all. Thank you, bye bye.